ತೆಲಂಗಾಣ ಸರ್ಕಾರ ಅವ್ರದ್ದೇ, ತೆಲಂಗಾಣ ಸರ್ಕಾರ ಅವ್ರದ್ದೈತೆ, ಕರ್ನಾಟಕದ ಸರ್ಕಾರ ನಿಮ್ಮದೈತೆ. ನೀವು ಹೋಗಿ ಕರ್ನಾಟಕದ ತೆಲಂಗಾಣ ಮುಖ್ಯಮಂತ್ರಿನ ಒಪ್ ಒಪ್ಪಿಸ್ರಪ್ಪ, ಕುಮಾರಣ್ಣನ ಕೂಡ ಆಂಧ್ರದ ಮುಖ್ಯಮಂತ್ರಿ ನಾನು ಒಪ್ಪಿಸ್ತೀನಿ. ದಮ್ಮಿದ್ರೆ ನೀವು ಒಪ್ಪಿಸ್ರಿ, ಕುಮಾರಣ್ಣನ ಕರ್ಕೊಂಡೋಗಿ ಆಂಧ್ರ ಸಿ ಎಮ್ ನಾನು ಒಪ್ಪಿಸ್ತೀನಿ. ಅವ್ರಿಗೆ ಒಪ್ಪಿಸ್ಲಿ, ಒಪ್ಪಿಸಿ ನವಲಿ ಜಲಾಶಯ ಮಾಡಲಿ. ನಾನು ಆಂಧ್ರ ಸಿ ಎಮ್ ಅಂದಲ್ಲೇ ಅಣ್ಣನ ಕರ್ಕೊಂಡೋಗಿ ಒಪ್ಸೋದು ನನ್ನ ಜವಾಬ್ದಾರಿ. ದಮ್ಮೈತೆ ಕೇಳ್ರಿ, ದಮ್ಮಿದ್ರೆ ಮಾಡ್ರಿ. ರೈತರಿಗೆ ಉದ್ಧಾರ ಆಗ್ತಾರೆ ಅಂದ್ರೆ ನಾವು ಎಲ್ಲಿ ನಿಮ್ಮಿಂದನೂ ಬರ್ತೀವಿ, ಮಾಡಲಿ. ಇವೆಲ್ಲ ಸುಮ್ಮನೆ ತುಟಿಗೆ ತಪ್ಪಚ್ಚೋದು ಬೇಡ. ಮೊದಲನೇ ಗೇಟ್ ಹೊಡೆದು ಎಷ್ಟು ತಿಂಗಳಾಯ್ತಪ್ಪ? ಡಿಸೆಂಬರ್ ಅಲ್ಲ, ಆಗಸ್ಟ್, ಆಗಸ್ಟ್ನಲ್ಲಿ ಆಗಸ್ಟ್ ನಾಲ್ಕನೇ ತಾರೀಕಿಗೆ ಗೇಟ್ ಹೊಡಿತು. ಗೇಟ್ ಹೊಡೆದ ಮೇಲೆ ಏನೇನೋ ಎಕ್ಸಸೈಸ್, ನಲವತ್ತು ಟಿ ಎಮ್ ಸಿ ನೀರು ಬಿಟ್ಬಿಟ್ರು, ಖಾಲಿ ಮಾಡಿದರು. ಮತ್ತೇನೇನೋ ಎಕ್ಸಸೈಸ್ ಮಾಡಿ ಗೇಟ್ ಹಾಕಿದರು. ಹಾಕಿದ ದಿನ ಸನ್ಮಾನ್ಯ ಡಿ ಏನು deputy chief minister D K Shivakumar ಅವರು ಬಂದು ಏನು ರೈತರನ್ನ ಬದುಕಿಸಿಬಿಟ್ಟೆ, ಉಳಿಸಿದೀವಿ ಸರ್ಕಾರ ಅಂತ ದೊಡ್ಡ ದೊಡ್ಡ ಭಾಷಣ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ಗೇಟುಗಳನ್ನು ನಾನು ಬದಲಾಯಿಸ್ತೀನಿ. ಕನ್ನಯ್ಯ ನಾಯ್ಡು ಹೇಳಿದ್ದ, ಎಲ್ಲ ಗೇಟುಗಳು ಅದ್ರ ಅದಾವ, ಇವನ್ನೆಲ್ಲವನ್ನು ಬದಲಾಯಿಸಿ ಅಂತ. ಆ ಎಲ್ಲ ಗೇಟುಗಳನ್ನು ನಾವು ಹೊಸ ಗೇಟುಗಳನ್ನು ಕೂಡಿಸ್ತೀವಿ ಅಂತ ಭಾಷಣ ಮಾಡಿ ಹೋದ. ಅವ್ರ ಯೋಗ್ಯತೆಗೆ ಮುರಿದ ಒಂದು ಗೇಟನ್ನು ಕುಂದಿರ್ಸೋಕ್ಕಾಗಿಲ್ಲ. ಇದಕ್ಕೆ ಸರ್ಕಾರ ಅಂತಾರ. ಒಂದು ಗೇಟ್ ಕುಂದಿರ್ಸೋಕ್ಕಾಗಿಲ್ಲ ಹತ್ತು ತಿಂಗಳಾದರೆ. ಬ್ಯಾಸ್ಗೆಗೆ ನಾಲ್ಕು ತಿಂಗಳೇನು ಮತ್ತೆ ಮಕ್ಕಂಡಿದ್ದೀರಾ, ನಿದ್ದೆ ಮಾಡ್ತಿದ್ದೀರಾ? ಏನು ಮಾಡ್ತಾ ಇತ್ತು ಸರ್ಕಾರ? ಯಾಕೆ ಕುಂದಿರ್ಸೋಕ್ಕಾಗೋದಿಲ್ಲ? ಈ ವೈಜ್ಞಾನಿಕ ವಿ ಇದರಲ್ಲಿ ಒಂದು ದಿನಕ್ಕೊಂದು ಮನೆ ಕಟ್ತಾರೆ, ಒಂದು ಗೇಟ್ ಕುಂದಿರ್ಸೋಕ್ಕಾಗೋದಿಲ್ಲ ನಿಮಗೆ ಹತ್ತು ತಿಂಗಳಾದರೆ. ಇವತ್ತು ಆಟ ಆಡ್ಕೊಂತ ಕೂತಿರಿ, ನಲವತ್ತು ಟಿ ಎಮ್ ಸಿ ಬಂತಂದರೆ ಬರಲ್ಲ ಗೇಟ್ ಕುಂದಿರ್ಸಕ್ಕಂತ ಗೊತ್ತಿದ್ದು ಡಿಲೇ ಮಾಡಿದ್ರಿ. ಈಗ ನಲವತ್ತು ಟಿ ಎಮ್ ಸಿ ಆದಮೇಲೆ ಅದೇ ಕನ್ನಯ್ಯ ನಾಯ್ಡು ಅವರು ಹೇಳಿದರು, ಈಗ ಗೇಟ್ ಕುಂದಿರ್ಸಕ್ಕೆ ಬರಂಗಿಲ್ಲ, ಮುಂದಿನ ಬ್ಯಾಸಿಗೆ ಕುಂದಿರ್ಸ್ಬೇಕು. ನಾಳೆ ಏನಾದರೂ ಅನಾಹುತ ಆದರೆ ಯಾರ್ದು ಜವಾಬ್ದಾರಿ? ಕುಮಾರಣ್ಣ ಇದ್ದಾಗ ಆಂಧ್ರದ ಚೀಫ್ ಮಿನಿಸ್ಟ್ರಿಗೆ ಫೋನ್ನಲ್ಲಿ ಮಾತಾಡಿದ್ರು, ತೆಲಂಗಾಣ ಮಿನಿಸ್ಟ್ರಿಗೂ ಮಾತಾಡಬೇಕು ಅಂದ್ವಿ. ನಮ್ಮ ಸರ್ಕಾರ ಹೋದ ಮೇಲೆ ಅದು ಅಲ್ಲಿಂದ ಅಲ್ಲೇ ಐತೆ ಅದು. ಈ ಸರ್ಕಾರ ಬಂದಾಗ ಅದನ್ನು ಮುಟ್ಟಿ ಸಹಿತ ನೋಡಿಲ್ಲ. ಅವ್ರಿಗೆ ಸಂಬಳ ಕೊಡೋಕೆ ರೊಕ್ಕಿಲ್ಲ, ಅದನ್ನೇನು ಮಾಡ್ತಾರೆ ನವಲಿ ಜಲಾಶಯ? ಅವ್ರ ಯೋಗ್ಯತೆ ಅದು ಮಾಡೋದು. ಒಂದು ಗೇಟ್ ಕುಂದ್ರಸಕ್ಕಾಗ್ಲಾರ್ದಂಥ ಜಲಾಶಯ ಕಟ್ತಾರೆ ನೀವು. ಇವ್ರ ವಾರಿಗೆ ಎಲ್ಲಿಯೂ ಮಾಡೋಕ್ಕಾಗೋದಿಲ್ಲ ಇವ್ರಿಗೆ. ಅದನ್ನು ಹಾಂ ಎರಡನೇ ಬೆಳೆ ಇಲ್ಲ ಅಂತ ತೀರ್ಮಾನ ಮಾಡೋಕೆ ನೀವ್ಯಾರು? ಪ್ರಕೃತಿ ನೀರು ಕೊಟ್ಟರೆ ನೀವು ಕೊಡಂಗಿಲ್ಲ ಅಂತೀರಾ? ಕೊಡಲಿಲ್ಲ ಅಂದ್ರೆ ನಿಮ್ಮನ್ನು ಬಿಡ್ತೀವ? ನೀರು ಹೆಂಗೆ ತರಬೇಕನ್ನೋದು ನನಗೆ ಗೊತ್ತೈತೆ, ತಂದ ತರ್ತೀನಿ.
ಭಾಷಣ ಮಾಡಿದ್ರಲ್ಲ ನಾಡಗೌಡ ಜೇಬ್ನಾಗದ ಒಂದು ನೀರು ಕೊಡಕಂತ ಹೇಳ್ತಿರಲ್ಲಪ್ಪ, ನಿಮಗೆ ನಿಮಗೆ ಕೊಟ್ಟನೇ ಇಲ್ಲ, ಕೊಟ್ಟನೇ ಇಲ್ಲ, ನೀರು ತಂದು ಕೊಟ್ಟನೇ ಇಲ್ಲ. ಅದ ಕುಮಾರಣ್ಣ ಹಿಡಿದು ನೀರು ಕೊಟ್ಟನೇ ಇಲ್ಲ. ಆರಾರು ಹತ್ತತ್ತು ಟಿ ಎಮ್ ಸಿ ಭದ್ರಾದ ನೀರು ತಂದು ನಿಮ್ಮ ಬೆಳೆ ಉಳಿಸಿವಿ. ಇದು ಕುಮಾರಣ್ಣನ ರೈತ ಪರ ಕಾಳಜಿ, ನೆನಪಿಟ್ಟುಕೊಳ್ಳಿ.